ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆ, ಇವತ್ತಿನ ಇದರಲ್ಲಿ ಕೂಡ ಜ್ಯುವೆಲರಿ ಕಲೆಕ್ಷನ್ಸೇ, ಬಟ್ ಯಾವ ಜ್ಯುವೆಲರಿ ಅಂತ ಹೇಳಿ ಹೇಳ್ತೀನಿ. ಇವಾಗ ನೀವು ನೋಡ್ತಾ ಇರ್ಬೋದು, ನಿಮಗೆ ಇದು ಸೇಮ್ ಗೋಲ್ಡ್ ಥರನೇ ಕಾಣಿಸ್ತಾ ಇರ್ಬೋದು. ಬಟ್ ಇವತ್ತು ನಾನು ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ ತೋರಿಸ್ತಾ ಇಲ್ಲ. ಅದರ ಬದಲು ನಾನಿವತ್ತು ಸಿಲ್ವರ್ ಜ್ಯುವೆಲರಿ ಕಲೆಕ್ಷನ್ಸ್ ತೋರಿಸ್ತಾ ಇದ್ದೀನಿ. ಸಿಲ್ವರ್ ಜ್ಯುವೆಲರಿಗೆ twenty four carat gold plated, ಅಂದರೆ ಕಲರಿಂಗ್ ಅಂತ ಏನು ಹೇಳ್ತೀವಿ ಆ ಥರ ಇರುವಂಥ ಜ್ಯುವೆಲರಿಗಳು ಸೇಮ್ ಗೋಲ್ಡ್ ಥರನೇ ಕಾಣುತ್ತೆ, ಬಟ್ ಇವ್ಯಾವುದು ಗೋಲ್ಡ್ ಅಲ್ಲ. ತುಂಬ ಚೆನ್ನಾಗಿರುವಂಥ ಡಿಸೈನ್ಸ್ ಇದೆ. ಇವಾಗ ಏನು ನೋಡ್ತಾ ಇದ್ದೀರಾ, ಇದು ಬಂದು ಸ್ಟೋನಲ್ಲಿ ಇರುವಂಥದ್ದು, ವೈಟ್ ಸ್ಟೋನಲ್ಲಿ, ದೊಡ್ಡ ವೈಟ್ ಸ್ಟೋನ್ ಮತ್ತು ತುಂಬ ಅಂದರೆ ಲೈಕ್ my minute white ಸ್ಟೋನಲ್ಲಿ ವರ್ಕ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದು ಅಷ್ಟೇ. ಕೆಳಗಡೆ ಬಂದು ಪರ್ಲ್ಸ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿರುವಂಥ ಡಿಸೈನ್ಸ್ಗಳು. ಇದೆಲ್ಲ ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಪೇಜಲ್ಲಿ ಸಿಗುವಂಥದ್ದು. ನಾನು ಅದನ್ನ ಲಾಸ್ಟಲ್ಲಿ ನಿಮಗೆ ಹಾಕ್ತೀನಿ. ನೆಕ್ಸ್ಟ್ ಬಂದು ನೋಡ್ತಾ ಇದ್ದೀರಲ್ಲ, ಇದು ಬಂದು ಒಂದು ಶಾರ್ಟ್ ನೆಕ್ಲೆಸ್, ಆ್ಯಂಟಿಕ್ ನೆಕ್ಲೆಸ್. ಇದು ತುಂಬ ಚೆನ್ನಾಗಿದೆ. ಮ್ಯಾಂಗೋ ಡಿಸೈನ್ ಪ್ಲಸ್ ಮಧ್ಯದಲ್ಲಿ ಬಂದು ಲಕ್ಷ್ಮಿ ಇಯರಿಂಗ್ ಕೂಡ ಇದೆ ಸೆಟ್. ಇದರಲ್ಲಿ ಪಿಂಕ್ ಮತ್ತು ಗ್ರೀನ್ ಸ್ಟೋನ್ಸ್ ಕೂಡ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಇದು. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು ಕೂಡ ಸಿಲ್ವರೇ, ಬಟ್ ಎಷ್ಟು ಹೆವಿಯಾಗಿ ಸನೇ ಕಾಣಿಸ್ತಾ ಇದೆ. ಸೇಮ್ ಗೋಲ್ಡಲ್ಲೂ ಕೂಡ ಈ ಪ್ಯಾಟರ್ನ್ ಬರುತ್ತೆ. ನೋಡ್ತಾ ಇರ್ಬೋದು, ಸ್ಟೋನಲ್ಲಿ ಬಂದು ಪಿಂಕ್ ಸ್ಟೋನ್ ಮಾತ್ರ ಕೊಟ್ಟಿದ್ದಾರೆ, ಬಾಕಿ ಎಲ್ಲ ಲೈಕ್ ಗೋಲ್ಡಲ್ಲೇ ಕೊಟ್ಟಿದ್ದಾರೆ. ಇದು ಬಂದು ಒಂದು ಚೈನ್, ತುಂಬ ಚೆನ್ನಾಗಿದೆ ಇದು ಅಷ್ಟೇ ಚೈನ್. ಲೈಕ್ ಈಗ ಮಾಂಗಲ್ಯ ತಾಳಿ ಸರ ಎಲ್ಲ ಹಾಕೊಳ್ತೀವಲ್ಲ ಆ ಥರ ಚೈನ್ ಇದು. ಸೈಡ್ ಪೆಂಡೆಂಟ್ಗಳು ಬರುತ್ತಲ್ಲ, ಇವಾಗೆಲ್ಲ ಫ್ಯಾಷನ್ ಆಗಿಬಿಟ್ಟಿದೆ ಸೈಡ್ ಪೆಂಡೆಂಟ್, ಆ ಥರ ಒಂದು ಚೈನ್ ಇದು. ನೀವು ನೋಡ್ತಾ ಇರ್ಬೋದು ಸೈಡ್ ಪೆಂಡೆಂಟಲ್ಲಿ ಅಂದರೆ ಲೈಕ್ ಒಂದು ಪಿಕಾಕ್ ಡಿಸೈನ್ ಥರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದು. ನೆಕ್ಸ್ಟ್ ಬಂದು ಇದೊಂದು ಲೈಕ್ ಏನು ಹೇಳೋದು, ಸ್ಟೋನ್ ವರ್ಕ್ ಇರುವಂಥ ಒಂದು ನೆಕ್ಲೆಸ್, ತುಂಬ ಚೆನ್ನಾಗಿದೆ. ವಿತ್ ಇಯರಿಂಗ್ ಇದೆ. ರೂಬಿ ಸ್ಟೋನ್ ಮತ್ತು ವೈಟ್ ಸ್ಟೋನ್, ಪರ್ಲ್ ಈ ಥರ ಕೊಟ್ಟಿದ್ದಾರೆ. ಗ್ರೀನ್ ಸ್ಟೋನ್ ಕೂಡ ಇದೆ, ಮಧ್ಯೆ ಮಧ್ಯೆ ಗ್ರೀನ್ ಸ್ಟೋನ್ ಕೂಡ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿರುವಂಥ ಒಂದು ಡಿಸೈನ್ ಇದು. ಇಯರಿಂಗು ಅಷ್ಟೇ ತುಂಬ ಹೆವಿಯಾಗಿ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಇದು ಕೂಡ ಅಷ್ಟೇ ಸಿಲ್ವರ್ದೇ, ಸೇಮ್ ನೋಡಲಿಕ್ಕೆ ಗೋಲ್ಡ್ ಅಂತಲೇ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ಇದೊಂದು ಲಾಂಗ್ ಹಾರ, ಲೈಕ್ ಸೈಡ್ ಪೆಂಡೆಂಟ್ ಬರುತ್ತಲ್ಲ ಆ ಥರ ಒಂದು ಲಾಂಗ್ ಹಾರ. ಎರಡು ಥರ ಅಂದರೆ ಎರಡು ಡಿವಿಷನ್ ಮಾಡಿ ಕೊಟ್ಟಿದ್ದಾರೆ, ಒಂದು ಅಂದರೆ ಎರಡು ಡಿವಿಷನಲ್ಲಿ ಕೊಟ್ಟಿದ್ದಾರೆ, ಮಧ್ಯದಲ್ಲಿ ಲೈಕ್ ಪೆಂಡೆಂಟ್ ಥರ ಎರಡು ಕಡೆನೂ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದೊಂದು ಲಾಂಗ್ ಹಾರ. ಡಿಸೈನು ಅಷ್ಟೇ, ಅಂದರೆ ಮ್ಯಾಂಗೋ ಡಿಸೈನಲ್ಲಿದೆ, ತುಂಬ ಚೆನ್ನಾಗಿದೆ. ಇದೊಂದು ಇಯರಿಂಗ್, ತುಂಬ ಚೆನ್ನಾಗಿರುವಂಥ ಇಯರಿಂಗ್. ಅಂದರೆ ನಾವು ಇದನ್ನ ಯಾವ ಥರ ಬಟರ್ಫ್ಲೈ ಅಥವಾ ಫ್ಲವರ್ ಈ ಥರ ಹೇಳ್ಬೋದು. ಡಿಸೈನು ಸ್ಟೋನ್ ಇದೆ ಆ್ಯಂಡ್ ನಾರ್ಮಲ್ ಬೆಳ್ಳಿಯಲ್ಲಿ ಕೊಟ್ಟಿದ್ದಾರೆ.
ನೆಕ್ಸ್ಟ್ ಬಂದು ಇದೊಂದು ಸೆಟ್, ತುಂಬ ಚೆನ್ನಾಗಿರುವಂಥ ಒಂದು ಸೆಟ್ ಸೆಟ್ ಅಂತಲೇ ಹೇಳ್ಬೋದು. ಲೈಕ್ ಬ್ರೈಡಲ್ಸ್ಗೆಲ್ಲ ಯೂಸ್ ಮಾಡ್ಬೋದು, ಅಂದರೆ ಬ್ರೈಡ್ಸ್ ಎಲ್ಲ ಇದನ್ನ ಯೂಸ್ ಮಾಡ್ಬೋದು. ಹಾಗೆ ತುಂಬ ಚೆನ್ನಾಗಿದೆ ಇದು. ಲಾಂಗ್ ಒಂದು, ಶಾರ್ಟ್ ಹಾರ ಒಂದು ಇದೆ. ಆ್ಯಂಡ್ ಕಿವಿ ಅಂದರೆ ಇಯರಿಂಗ್ಸ್ ಕೂಡ ಇದೆ. ಲಕ್ಷ್ಮಿ ಪೆಂಡೆಂಟ್ ಇರುವಂಥದ್ದೇ, ಆ್ಯಂಟಿಕ್ ಅಂತಲೇ ಹೇಳ್ಬೋದು. ಇದರಲ್ಲಿ ಬೀಡ್ಸ್ ಬಂದು ಪಿಂಕ್ ಮತ್ತು ಗ್ರೀನ್ ಕೊಟ್ಟಿದ್ದಾರೆ. ಇಯರಿಂಗ್ಸಲ್ಲಿ ಬಂದು ಗ್ರೀನ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದು ಒಂದು ಸ್ಟೋನ್ ವರ್ಕ್ ಇರುವಂಥ ಒಂದು ಈ ಸೆಟ್ ಇದು. Green stone plus white stone ಇರುವಂಥದ್ದು. ಇಯರಿಂಗಲ್ಲಿ ನೀವು ನೋಡಿದ್ರಲ್ವ, ಒಂದು ಗ್ರೀನ್ ಸ್ಟೋನ್ ಇದೆ ಮತ್ತು ಫುಲ್ ವೈಟ್ ಸ್ಟೋನ್. ಇಲ್ಲಿ ನೆಕ್ಲೆಸ್ ಏನಿದೆ ಅದರಲ್ಲೂ ಕೂಡ ಅಷ್ಟೇ ಒಂದೇ ಒಂದು ಗ್ರೀನ್ ಇದೆ ಮತ್ತು ಎಲ್ಲ ಫುಲ್ ವೈಟ್ ಸ್ಟೋನಲ್ಲಿ ತುಂಬ ಚೆನ್ನಾಗಿರುವಂಥ ವರ್ಕ್ ಇದೆ ಇದು. ಗ್ರೀನ್ ಸ್ಟೋನ್ ಇರೋದ್ರಿಂದ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ಇದು ಅಷ್ಟೇ ಒಂದು ಶಾರ್ಟ್ ನೆಕ್ಲೆಸ್, ತುಂಬ ಚೆನ್ನಾಗಿದೆ. ಇದರಲ್ಲಿ ಪೆಂಡೆಂಟ್ ಏನಿದೆ, ಪೆಂಡೆಂಟಲ್ಲಿ ಬಂದು ಗ್ರೀನ್ ಸ್ಟೋನ್ ಮತ್ತು ವೈಟ್ ಸ್ಟೋನ್ಸ್ ಇದೆ. ಪೆಂಡೆಂಟ್ ಕೆಳಗಡೆ ಒಂದು ಚಿಕ್ಕ ಪೆಂಡೆಂಟ್ ಕೊಟ್ಟಿದ್ದಾರೆ, ಅದರಲ್ಲಿ ಬಂದು ರೆಡ್ ಸ್ಟೋನ್ ಇದೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಇದು ಪಿಕಾಕ್ ಡಿಸೈನ್, ಹಾಗೆ ಮಧ್ಯದಲ್ಲಿ ಬಂದು ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ಪಿಕಾಕ್ ವೈಟ್ ಸ್ಟೋನ್ ಈ ಥರ ಒಂದು ಮೀಡಿಯಂ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಇದು ಶಾರ್ಟು ಅಲ್ಲ ಲಾಂಗು ಅಲ್ಲ, ಮೀಡಿಯಂ ನೆಕ್ಲೆಸ್ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ ಇದು ಅಷ್ಟೇ ಪ್ಯಾಟ್ರನ್ ಬಂದು. ಇದೆಲ್ಲ ಸಿಲ್ವರ್, ಯಾರು ಕೂಡ ಇದನ್ನ ಸಿಲ್ವರ್ ಅಂತ ಹೇಳಲ್ಲ, ಸೇಮ್ ಗೋಲ್ಡ್ ಕಾಣಿಸಂಗೆ ಕಾಣಿಸ್ತಾ. ನೆಕ್ಸ್ಟ್ ಇದು ಕೂಡ ಅಷ್ಟೇ ಒಂದು ಶಾರ್ಟ್ ನೆಕ್ಲೆಸ್, ತುಂಬ ಚೆನ್ನಾಗಿದೆ ಇದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೆಕ್ಲೆಸ್ ಬಂದು. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು. ಇದರಲ್ಲಿ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ನಾನು ಇದನ್ನ ನಿಮಗೆ ಮತ್ತೆ ನಾನು ಅದು ಇದರಲ್ಲಿ ಅಷ್ಟು ಡಿಟೇಲಿಂಗ್ ಕಾಣಿಸ್ತಾ ಇಲ್ಲ, ಮತ್ತೆ ನಾನು ನಿಮಗೆ ಕೆಳಗಡೆ ಹಾಕಿರ್ತೀನಿ. ಇಲ್ಲೇನು ನೋಡ್ತಾ ಇದ್ದೀವಿ, ಇದು ಬಂದು ಒಂದು ಲಾಂಗ್ ಹಾರ. ಇದರಲ್ಲಿ ಕೆಳಗಡೆ ಬಂದು ಪೆಂಡೆಂಟ್ ಕೆಳಗಡೆ ಬಂದು ಲೈಟ್ ಗ್ರೀನಲ್ಲಿ ಬೀಡ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಫುಲ್ ಗೋಲ್ಡ್ ವರ್ಕ್, ಅಂದರೆ ಏನು ಹೇಳೋದು, ಸಿಲ್ವರ್ ಇರೋದು. ಪೆಂಡೆಂಟು ಅಷ್ಟೇ ತುಂಬ ಎಲಿಗೆಂಟಾಗಿ ತುಂಬ ಚೆನ್ನಾಗಿದೆ, ಲಕ್ಷ್ಮಿ ಪೆಂಡೆಂಟ್. ಆ್ಯಂಡ್ ಚೈನ್ ಪಾರ್ಟಲ್ಲೂ ಅಷ್ಟೇ ಗುಂಡು ಚೈನ್ ಥರ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಇದು ಅಷ್ಟೇ ಒಂದು ಮೀಡಿಯಮ್ ಹಾರ, ಅಂದರೆ ಶಾರ್ಟ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಇದು ಕೂಡ peacock design plus stone work and pendant ಅಷ್ಟೇ ತುಂಬ ಚೆನ್ನಾಗಿದೆ. ಪೆಂಡೆಂಟ್ ಅಂತೂ ತುಂಬ ತುಂಬ ದೊಡ್ಡದಾಗಿ ತುಂಬ ಚೆನ್ನಾಗಿದೆ. ಇದರಲ್ಲೂ ಅಷ್ಟೇ ತುಂಬ ಡಿಟೇಲ್ಡಿಂಗ್ ಆಗಿ ವರ್ಕ್ ಎಲ್ಲ ಕೊಟ್ಟಿದ್ದಾರೆ. ಇದರಲ್ಲಿ ಲಕ್ಷ್ಮಿ ಎಲ್ಲ ಇಲ್ಲ, ಜಸ್ಟ್ ಪಿಕಾಕ್ ವರ್ಕ್ ಆ ಥರ ಕೊಟ್ಟಿದ್ದಾರೆ. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು ಅಷ್ಟೇ ಒಂದು ಲಾಂಗ್ ಹಾರ, ತುಂಬ ಚೆನ್ನಾಗಿದೆ. ಕಾಸಿಂದು ಹಾರ ಬರುತ್ತಲ್ಲ ಆ ಥರ ಫುಲ್ ಸುತ್ತ ಕಾಸಿನ ಹಾರ ಥರನೇ ಕೊಟ್ಟಿದ್ದಾರೆ. ಬಟ್ ಹೆವಿ ಇದೆ, ಬ್ರಾಡಾಗಿ ತುಂಬ ಚೆನ್ನಾಗಿದೆ. ಪೆಂಡೆಂಟ್ ಹತ್ರ ಬಂದು ಲಕ್ಷ್ಮಿ ಪೆಂಡೆಂಟ್ ಥರ ತುಂಬ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು. ಬಂದು ರೂಬಿ ಸ್ಟೋನ್ ಕೂಡ ಕೊಟ್ಟಿದ್ದಾರೆ, ಒಂದೊಂದು ರೂಬಿ ಸ್ಟೋನ್ ಕೂಡ ತುಂಬ ಚೆನ್ನಾಗಿರುತ್ತೆ. ಕೆಲವೊಬ್ಬರಿಗೆ ಕಾಸಿನ ಹಾರ ತುಂಬ ಇಷ್ಟ ಇರುತ್ತಲ್ಲ, ಅಂಥವ್ರಿಗೆ ಇದು ತುಂಬ ಚೆನ್ನಾಗಿರುತ್ತೆ. ಆ್ಯಂಟಿಕ್ ಅಲ್ಲಿ ಬೀಡ್ಸ್ ಕೂಡ ಕೊಟ್ಟಿದ್ದಾರೆ ನೋಡಿ, ಗ್ರೀನ್ ಮತ್ತು ಪಿಂಕ್ ಬೀಡ್ಸ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದು ಅಷ್ಟೇ ಒಂದು ಶಾರ್ಟ್ ನೆಕ್ಲೆಸ್, ತುಂಬ ಹೆವಿಯಾಗಿ ತುಂಬ ಚೆನ್ನಾಗಿ ಕಾಣಿಸುವಂಥ ಒಂದು ನೆಕ್ಲೆಸ್. ಇದರಲ್ಲಿ ಸ್ಟೋನ್ ಅಂದರೆ ವೈಟ್ ಸ್ಟೋನ್ ಮತ್ತು ಗ್ರೀನ್ ಸ್ಟೋನಲ್ಲಿ ವರ್ಕ್ ಮಾಡಿದ್ದಾರೆ. ತುಂಬ ಅಂದರೆ ತುಂಬ ಎಲಿಗೆಂಟಾಗಿ ತುಂಬ ಚೆನ್ನಾಗಿದೆ. ಇದು ನೋಡಿದ್ರೇ ಲೈಕ್ ಹಾಕೊಳ್ಳೋಣ ಅನ್ನೋ ಥರ ಒಂಥರ, ಅಂದರೆ ಗ್ರೀನ್ ಅಂದರೆ ಒಂಥರ ಅಟ್ರಾಕ್ಟಿವ್ ಆಗೇ ಇರುತ್ತಲ್ವ ವೈಟ್ ಜೊತೆ ಗ್ರೀನ್ ಮಿಕ್ಸ್ ಆದಾಗ. ಇಯರಿಂಗ್ ನೋಡಿ, ಇಯರಿಂಗು ಅಷ್ಟೇ ಸಿಂಪಲಾಗಿ ಚೆನ್ನಾಗಿದೆ.
ನೆಕ್ಸ್ಟ್ ಇವಾಗ ಇನ್ನೊಂದು ನೆಕ್ಲೆಸ್ ತೋರಿಸ್ತೀನಿ. ತುಂಬ ಚೆನ್ನಾಗಿರುವಂಥ ಒಂದು ಶಾರ್ಟ್ ನೆಕ್ಲೆಸ್ ಇದು. ನೀವು ನೋಡ್ತಾ ಇರ್ಬೋದು, ಇದು ಏನು ಹೇಳೋದು, ಇದಕ್ಕೆ ರೋಪ್ ಚೈನ್ ಅಂತ ಹೇಳ್ತಾರೆ ಅಂದ್ಕೊಳ್ತೀನಿ. ನೆಕ್ಸ್ಟ್ ಬಂದು ಸಿಲ್ವರಲ್ಲಿ ವಾಚ್ಗಳು. ನಾನು ಹೋದ ವಿಡಿಯೋದಲ್ಲಿ ಗೋಲ್ಡ್ ವಾಚ್ ತೋರಿಸಿದ್ದೆ, ಇದು ಬಂದು ಸಿಲ್ವರ್ ವಾಚ್, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಕಲೆಕ್ಷನ್ಸು ಅಷ್ಟೇ ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿ, ಅಂದರೆ ಡಯಲ್ ಏನಿದೆ ಅಲ್ಲೆಲ್ಲ ಫುಲ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋಂಥ ಕಲರ್ಸಲ್ಲಿ ಕೊಟ್ಟಿದ್ದಾರೆ. ಪ್ಯಾಟ್ರನ್ಸು ಅಷ್ಟೇ ಬೇರೆ ಬೇರೆ ಪ್ಯಾಟ್ರನ್ಸ್ ಇದೆ. ನೆಕ್ಸ್ಟ್ ಬಂದು ಒಂದು ಶಾರ್ಟ್ ನೆಕ್ಲೆಸ್. ಇದರಲ್ಲಿ ಪೆಂಡೆಂಟ್ ಹತ್ರ ಏನಿದೆ ಅಲ್ಲಿ ಒಂದು ವೈಟ್ ಸ್ಟೋನಲ್ಲಿ ವರ್ಕ್ ಮಾಡಿದ್ದಾರೆ, ಮಧ್ಯದಲ್ಲಿ ಒಂದೇ ಒಂದು ಗ್ರೀನ್ ಸ್ಟೋನ್ ಆ್ಯಂಡ್ ಕೆಳಗಡೆ ಬಂದು ಒಂದು ಪರ್ಲ್ ಕೊಟ್ಟಿದ್ದಾರೆ, ಮತ್ತು ಚೈನ್ ಕೊಟ್ಟಿದ್ದಾರೆ, ಬ್ಯಾಕ್ ಫುಲ್ ಚೈನ್ ಕೊಟ್ಟಿದ್ದಾರೆ. ಅದು ಅಷ್ಟೇ ತುಂಬ ಬ್ರಾಡ್ ಆಗಿ ತುಂಬ ಚೆನ್ನಾಗಿದೆ ಆ ಚೈನ್ ಅಷ್ಟೇ. ನೆಕ್ಸ್ಟ್ ಬಂದು ಇದು ನೋಸ್ ಪಿನ್, ತುಂಬ ಚೆನ್ನಾಗಿರುವಂಥ ಒಂದು ನೋಸ್ ಪಿನ್ ಅಂತಲೇ ಹೇಳ್ಬೋದು. ತುಂಬ ಜನ ಈ ಥರ ನೋಸ್ ಪಿನ್ನ ಇಷ್ಟಪಡ್ತಾರೆ. ಇದರಲ್ಲಿ ಬಂದು ವೈಟ್ ಸ್ಟೋನಲ್ಲಿ ಕೊಟ್ಟಿದ್ದಾರೆ ಈ ಥರ ನೋಸ್ ಪಿನ್. ನೆಕ್ಸ್ಟ್ ಬಂದು ಒಂದು ಇದು ಲಾಂಗ್ ಅಂತಲೇ ಹೇಳ್ಬೋದು, ಲಾಂಗ್ ಹಾರ ಅಂತಲೇ. ತುಂಬ ಚೆನ್ನಾಗಿ ಇದೆ. ಅಂದರೆ ಲೈಕ್ ಗುಂಡು ಏನು ಬರುತ್ತೆ ಆ ಪ್ಯಾಟ್ರನಲ್ಲಿ ಕೊಟ್ಟಿದ್ದಾರೆ. ಲಕ್ಷ್ಮಿ ಪೆಂಡೆಂಟ್ ಎಲ್ಲ ಇಲ್ಲ, ಎಲ್ಲರಿಗೂ ಆ ಥರ ಲಕ್ಷ್ಮಿ ಪೆಂಡೆಂಟ್ ಎಲ್ಲ ಇಷ್ಟ ಆಗಲ್ಲ ಅಲ್ವಾ, ಸೊ ಅವ್ರಿಗೆ ಈ ಥರ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಇದು ಅಷ್ಟೇ, ತುಂಬ ಲಾಂಗು ಅಲ್ಲ, ತುಂಬ ಶಾರ್ಟು ಅಲ್ಲ, ಮೀಡಿಯಮ್ ಇದು. ನೆಕ್ಸ್ಟ್ ಬಂದು ಇಯರಿಂಗ್ ನೋಡಿ, ಟೂ ಆಲ್ಮೋಸ್ಟ್ ತ್ರೀ ಸ್ಟೆಪ್ ಅಂತಲೇ ಹೇಳ್ಬೋದು. ಸ್ಟಡ್ ಹತ್ರ ಒಂದು, ಆಮೇಲೆ ನೆಕ್ಸ್ಟ್ ಒಂದು ಜುಮ್ಕ ಆ್ಯಂಡ್ ದೊಡ್ಡ ಜುಮ್ಕ, ತುಂಬ ಚೆನ್ನಾಗಿದೆ. ಸ್ಟೋನ್ ವರ್ಕಲ್ಲಿದೆ ಇದು. ನೆಕ್ ಪೀಸ್ ತುಂಬ ಚೆನ್ನಾಗಿದೆ. ಗ್ರೀನ್ ಮತ್ತು ವೈಟ್ ಕಲರಲ್ಲಿ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು. ಅಂದರೆ ಏನು ಹೇಳೋದು, ಸಿಂಪಲ್ ಆಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಬ್ರೇಸ್ಲೈಟ್, ಮ ಅಂದರೆ ಹುಡುಗರಿಗೆ ಯೂಸ್ ಮಾಡುವಂಥ ಬ್ರೇಸ್ಲೈಟ್ ತುಂಬ ಚೆನ್ನಾಗಿದೆ. ಬ್ರೇಸ್ಲೈಟ್ ಅಷ್ಟೇ ಡಿಸೈನ್ ಬೆಳ್ಳಿ ಅಂತ ಅನ್ಸೋದೇ ಇಲ್ಲ, ಫುಲ್ ಗೋಲ್ಡ್ ಕೋಟ್ ಕೊಟ್ಟು ಸೇಮ್ ಗೋಲ್ಡ್ ಥರನೇ ಅನ್ನಿಸ್ತಾ ಇದೆ. ನೆಕ್ಸ್ಟ್ ಬಂದು ಇದೊಂದು ಏನು ಹೇಳೋದು, ಇಯರಿಂಗ್ ಮತ್ತು ನೆಕ್ ಪೀಸ್. ಇದರಲ್ಲಿ ಪರ್ಪಲ್ ಸ್ಟೋನ್ ಮತ್ತು ಬೀಡ್ಸ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇದರೆಲ್ಲ ಪ್ರೈಸ್ ಏನು ತೋರಿಸ್ತಾ ಇದ್ದಾರೆ, ಇದೆಲ್ಲ ಹಳೆಯದು, ಅಂದರೆ ಅಪ್ರಾಕ್ಸಿಮೇಟ್ ಹಾಕಿದೆ. ನಿಮಗೆ ಇವಾಗ ಬೇಕು ಅಂದರೆ ನೀವು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಪ್ರೈಸ್ನ ಕೇಳ್ಬೋದು. ನಾನು ನಂಬರ್ನ ಲಾಸ್ಟಲ್ಲಿ ಹಾಕ್ತೀನಿ. ಇದು ಬಂದು ಸೊಂಟದ್ದು ಡಾಬು ಬರುತ್ತಲ್ಲ, ಅದು ಫುಲ್ ಅಂದರೆ ಡಾಬು ಅಲ್ಲಿ ಮಧ್ಯದಲ್ಲಿ ಮಾತ್ರ ಸ್ಟೋನ್ ವರ್ಕ್ ಕೊಟ್ಟಿದ್ದಾರೆ. ಹಾಗೆ ಸ್ವಲ್ಪ ಗ್ರೀನ್ ಕೂಡ ಕೊಟ್ಟಿದ್ದಾರೆ, ಗ್ರೀನ್ ಸ್ಟೋನ್ ಕೊಟ್ಟಿದ್ದಾರೆ. ಫುಲ್ ವೈಟ್ ಸ್ಟೋನಲ್ಲೇ ಇದೆ. ಆ್ಯಂಡ್ ಕೆಳಗಡೆ ಬಂದು ಪರ್ಲ್ಸ್ ಮತ್ತು ಗ್ರೀನ್ ಬೀಡ್ಸ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದು ಬಂದು ಒಂದು ಶಾರ್ಟ್ ನೆಕ್ಲೆಸ್, ಅಂದರೆ ಚೋಕರ್ ಥರ, ತುಂಬ ಚೆನ್ನಾಗಿದೆ ಇದು ಡಿಸೈನ್ ಬಂದು. ಪಿಕಾಕ್ ಡಿಸೈನ್ ಇದೆ ಆ್ಯಂಡ್ ಲಕ್ಷ್ಮಿ ಡಿಸೈನ್ ಇದೆ, ಬಟ್ ಪೆಂಡೆಂಟಲ್ಲಿ ಮಾತ್ರ ಫ್ಲವರ್ ಥರ ಬೇರೆ ಡಿಸೈನ್ ಕೊಟ್ಟಿದ್ದಾರೆ ಸ್ವಲ್ಪ. ಇದು ಅಷ್ಟೇ ಒಂದು ಶಾರ್ಟ್ ನೆಕ್ಲೆಸ್, ತುಂಬ ಚೆನ್ನಾಗಿದೆ. ಇದರಲ್ಲಿ ಪೆಂಡೆಂಟಲ್ಲಿ ಲಕ್ಷ್ಮಿ ಡಿಸೈನ್ ಆ್ಯಂಡ್ ಕೆಳಗಡೆ ಬಂದು ಗ್ರೀನ್ ಬೀಡ್ಸ್ ಮತ್ತು ಪಿಕಾಕಲ್ಲಿ ಕೊಟ್ಟಿದ್ದಾರೆ, ಫುಲ್ ಪಿಕಾಕ್ ವರ್ಕಲ್ಲಿ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಇದು ಕೂಡ ಒಂದು ಶಾರ್ಟ್ ನೆಕ್ಲೆಸ್. ಇದರಲ್ಲಿ ಮ್ಯಾಂಗೋ ಡಿಸೈನ್ ಪ್ಲಸ್ ಲಕ್ಷ್ಮಿ ಇರುವಂಥದ್ದು. ಆ್ಯಂಡ್ ಪೆಂಡೆಂಟಲ್ಲಿ ಕೂಡ ಲಕ್ಷ್ಮಿ ಇರುವಂಥದ್ದು. ಆ ಪೆಂಡೆಂಟಲ್ಲಿ ತುಂಬ ಚೆನ್ನಾಗಿ ವರ್ಕ್ ಕೊಟ್ಟಿದ್ದಾರೆ. ಫ್ಲವರ್ ವರ್ಕ್, ಮ್ಯಾಂಗೋ, ಪಿಕಾಕ್ ಈ ಥರ ಎಲ್ಲ ವರ್ಕ್ ಕೊಟ್ಟಿದ್ದಾರೆ. ಆ್ಯಂಡ್ ಪಿಂಕ್ ಮತ್ತು ಗ್ರೀನ್ ಸ್ಟೋನ್ ಆ್ಯಂಡ್ ಪಿಂಕ್ ಮತ್ತು ಗ್ರೀನ್ ಬೀಡ್ಸಲ್ಲಿ ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದು ಇದೊಂದು ಶಾರ್ಟ್ ನೆಕ್ಲೆಸ್, ತುಂಬ ಚೆನ್ನಾಗಿದೆ ಇದು ಅಷ್ಟೇ. ಆ ಪೆಂಡೆಂಟ್ ಹತ್ರ ಬಂದು ಲಕ್ಷ್ಮಿ ಪೆಂಡೆಂಟ್ ಆ್ಯಂಡ್ ಇದ್ರನ್ನ ನವರತ್ನ ಬರುತ್ತಲ್ಲ ಆ ಥರ, ಅಂದರೆ ಮಲ್ಟಿ ಕಲರ್ ಬೀಡ್ಸ್ ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇರ್ಬೋದು, ಫುಲ್ ಮಲ್ಟಿ ಕಲರ್ ಬೀಡ್ಸಲ್ಲಿದೆ. ಆ್ಯಂಡ್ ಕೆಳಗಡೆ ಬಂದು ಪೆಂಡೆಂಟ್ ಕೆಳಗಡೆ ಬಂದು ಪರ್ಲ್ ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದು ಒಂದು ಬಳೆ, ತುಂಬ ಚೆನ್ನಾಗಿರುವಂಥ ಬಳೆ. ಇದರಲ್ಲಿ ಬಂದು ಲಕ್ಷ್ಮಿ ಆ್ಯಂಡ್ ಮ್ಯಾಂಗೋ ಡಿಸೈನ್ ಒಳಗಡೆ ಲಕ್ಷ್ಮಿ ಇರುವಂಥದ್ದು ತುಂಬ ತುಂಬ ಚೆನ್ನಾಗಿದೆ. ಪಿಂಕ್ ಮತ್ತು ಗ್ರೀನ್ ಸ್ಟೋನ್ಸ್ ಕೊಟ್ಟಿದ್ದಾರೆ ಆ್ಯಂಡ್ ಪಿಕಾಕ್ ಡಿಸೈನ್ ಕೂಡ ಕೊಟ್ಟಿರೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು ಬಳೆ. ನೆಕ್ಸ್ಟ್ ಏನು ನೋಡ್ತಾ ಇದ್ದೀವಿ, ಇದು ಬಂದು ಒಂದು ಸೆಟ್ ಅಂತಲೇ ಹೇಳ್ಬೋದು. ಲಾಂಗ್ ಮತ್ತು ಶಾರ್ಟ್ ನೆಕ್ಲೆಸ್ದು ಒಂದು ಸೆಟ್ ಇದು ತುಂಬ ಚೆನ್ನಾಗಿದೆ. ಇದರಲ್ಲಿ ಬಂದು ಲೈಟ್ ಪಿಂಕ್ ಬೀಡ್ಸ್ ಕೊಟ್ಟಿದ್ದಾರೆ, ಹಾಗೆ ಮಧ್ಯೆ ಮಧ್ಯೆ ಸ್ಟೋನ್ ಕೂಡ ಕೊಟ್ಟಿದ್ದಾರೆ. ಇದು ಬಂದು ಪಿಕಾಕ್ ಡಿಸೈನಲ್ಲಿ ಇರುವಂಥದ್ದು. ನೆಕ್ಸ್ಟ್ ಬಂದು ಒಂದು ಲಾಂಗ್ ಹಾರ, ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದರಲ್ಲಿ ಜಾಸ್ತಿ ಏನು ಅಂದರೆ ಲೈಕ್ ವರ್ಕ್ ಇಲ್ಲ, ಆದರೂ ಕೂಡ ಒಂಥರ ಅಟ್ರಾಕ್ಟಿವ್ ಆಗಿ ಚೆನ್ನಾಗಿದೆ. ಇದು ಬಂದು ಇಯರಿಂಗ್, ಇದು ತುಂಬ ಚ ದೊಡ್ಡ ಇಯರಿಂಗ್. ಇದರಲ್ಲಿ ಬಂದು ಸ್ಟಡ್ ಹತ್ರ ಪಿಕಾಕ್ ಥರ ಇದೆ ಮತ್ತು ಆಲ್ಮೋಸ್ಟ್ ತ್ರೀ ಲೇಯರ್ಸ್ ಜುಮ್ಕಾ ಥರ ಇದೆ. ತುಂಬ ಚೆನ್ನಾಗಿದೆ ಇದು. ಇದರಲ್ಲಿ ಬಂದು ಹವಳ ಅಂತ ಏನು ಹೇಳ್ತೀವಿ, ಹವಳ ಕೊಟ್ಟಿರೋದ್ರಿಂದ ತುಂಬ ಅಟ್ರಾಕ್ಟಿವ್ ಆಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೆಕ್ಸ್ಟ್ ಒನ್ ಬಂದು ಇದೊಂದು ಶಾರ್ಟ್ ನೆಕ್ಲೆಸ್. ಇದು ಕೂಡ ನವರತ್ನ ಅಂತ ಹೇಳ್ತೀವಲ್ಲ ಆ ಕಾನ್ಸೆಪ್ಟಲ್ಲೇ ಇರೋವಂಥದ್ದು. ಇದರಲ್ಲಿ ಹವಳ ಇದೆ, ಮುತ್ತಿದೆ, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೋನ್ಸ್ ಎಲ್ಲ ಇರೋವಂಥದ್ದು. ಇದು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಆ ಲಕ್ಷ್ಮಿ ಪೆಂಡೆಂಟ್ ಇರೋವಂಥ ಒಂದು ಶಾರ್ಟ್ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಎಲ್ಲ ಕೂಡ ಸಿಲ್ವರ್ ಬಟ್ ಸೇಮ್ ಗೋಲ್ಡ್ ಅಂತಲೇ ಅನಿಸುತ್ತೆ. ಓಕೆ, ಇದೊಂದು ಸಿಂಪಲ್ ಆಗಿರುವಂಥ ಒಂದು ಚೈನ್. ಈ ಚೈನಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪೆಂಡೆಂಟ್ಗಳು ತೋರಿಸ್ತಾ ಇದ್ದಾರೆ, ನೀವು ಅಬ್ಸರ್ವ್ ಮಾಡ್ಬೋದು. ಇದು ಚೈನ್ ಸೇಮ್ ಚೈನ್, ನೀವು ಒಂದೇ ಚೈನ್ ತೊಗೊಂಡು ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಪೆಂಡೆಂಟ್ನ ತೊಗೊಬೋದು. ಓಕೆ ಫ್ರೆಂಡ್ಸ್, ಇಷ್ಟೊತ್ತು ವಿಡಿಯೋ ನೋಡಿದ್ರಲ್ಲ, ನಿಮ್ಮೆಲ್ಲರಿಗೂ ಕೂಡ ಈ ಸಿಲ್ವರ್ ಕಲೆಕ್ಷನ್ಸ್ಗಳು ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ನಿಮಗೂ ಬೇಕು ಅನಿಸಿದ್ರೆ ಇಲ್ಲೊಂದು ನಂಬರ್ ಕೊಟ್ಟಿರ್ತೀನಿ, ಆ ವಾಟ್ಸಪ್ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಇದರ ಪ್ರೈಸ್ ಎಲ್ಲ ಹೇಳ್ತಾರೆ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಶೇರ್ ಮಾಡ್ಕೊಳ್ಳಿ. Thank you.